ತಾಲೂಕಿನಲ್ಲಿ ದೊಡ್ಡ ಜಾತ್ರೆ ಎಂದು ಪ್ರಸಿದ್ಧಿ ಪಡೆದಿರುವ ಹಸಗೂಲಿಯ ಜಾತ್ರೆ ಮೂರನೇ ಕಾರ್ತಿಕ ಸೋಮವಾರ ಹಾಗೂ ಮಂಗಳವಾರ ಮತ್ತು ಬುಧವಾರದವರೆಗೆ ನಡೆಯಲಿದ್ದು, ಈ ಜಾತ್ರೆಯಲ್ಲಿ 2 ಲಕ್ಷಕ್ಕೂ ಹೆಚ್ಚಿನ ಜನರು ತಾಯಿಯ ದರ್ಶನ ಪಡೆಯುತ್ತಾರೆ. ಕಸಗಲಪುರ ಶ್ರೀ ಆಲಹಳ್ಳಿ ಪಾರ್ವತಾಂಬೆ ಜಾತ್ರೆ ಎಂದು ಕರೆಯಲ್ಪಡುವ ಈ ಜಾತ್ರೆಯ ಸಕಲ ಸಿದ್ಧತೆಗಳೊಂದಿಗೆ ಅದ್ದೂರಿಯಾಗಿ ನಡೆಯಿತು. ನವೆಂಬರ್ 18 ಸೋಮವಾರ ಹಸಗೂಲಿ ಗ್ರಾಮದಿಂದ ಪಾರ್ವತಾಂಬೆಯ ವಿಗ್ರಹವನ್ನು ಮೂಲಸ್ಥಳ ಕಸಗಲಪುರಕ್ಕೆ ಕರೆತರಲಾಗುತ್ತದೆ. ಈ ಸಂದರ್ಭದಲ್ಲಿ ಗ್ರಾಮದ ಸಾವಿರಾರು ಮಂದಿ ದೇವಿಯನ್ನು ಕಾಡಿನ ಮೂಲಸ್ಥಾನಕ್ಕೆ ಕಳುಹಿಸಿಕೊಡಲು ಆಗಮಿಸುತ್ತಾರೆ. ರಾತ್ರಿಯಿಡೀ ಪೂಜೆ ಸಲ್ಲಿಸಿ ನಂತರ ಮಂಗಳವಾರ ಬರಗಿ, ದೇಶಿಪುರ, ಆಲತ್ತೂರು, ಶೆಟ್ಟಹಳ್ಳಿ ಮಾರ್ಗದ ಮೂಲಕ ಗ್ರಾಮಕ್ಕೆ ದೇವಿಯ ವಿಗ್ರಹವನ್ನು ತರಲಾಗುವುದು. ಗ್ರಾಮದುದ್ದಕ್ಕೂ ವಿವಿಧ ಗ್ರಾಮಗಳ ಜನರು ಪೂಜೆ ಸಲ್ಲಿಸುತ್ತಾರೆ. ಮಂಗಳವಾರ ಹಸಗೂಲಿ ಗ್ರಾಮದಲ್ಲಿ ಸೇವಂತಿಗೆ ಹೂವಿನಿಂದ ರಥವನ್ನು ಸಿಂಗಾರಗೊಳಿಸಿ ಬಾಯಿಬೀಗ ಹರಕೆ ಮತ್ತಿತರ ಸೇವೆ ಸಮರ್ಪಿಸಲಾಗುತ್ತದೆ. ನಂತರ ದೇವಿಯ ಮೂರ್ತಿಯನ್ನು ರಥದಲ್ಲಿ ಕೂರಿಸಿ ಗ್ರಾಮದಲ್ಲಿ ಮಧ್ಯಾಹ್ನ 3 ಗಂಟೆಯ ನಂತರ ಮೆರವಣಿಗೆ ನಡೆಸಲಾಗುವುದು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿ ತಾಯಿಯ ತೇರನ್ನು ಕಣ್ತುಂಬಿಕೊಳ್ಳುತ್ತಾರೆ. ಮಂಗಳವಾರ ಮಧ್ಯಾಹ್ನ ಮತ್ತು ರಾತ್ರಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೇವಿಯ ಮೂರ್ತಿಯ ಮೆರವಣಿಗೆ ನಡೆಯಲಿದ್ದು, ಬುಧವಾರ ಬೆಳಿಗ್ಗೆ ಜಾನುವಾರು ಜಾತ್ರೆ ಎಂದೇ ಪ್ರಸಿದ್ಧಿ. ಹಸಗೂಲಿ ಜಾತ್ರೆ ಎಂದರೆ ತಾಲೂಕಿನ ಎಲ್ಲ ಗ್ರಾಮಗಳಿಂದಲೂ ಜನರು ಹರಿದು ಬರುತ್ತಾರೆ. ಜಾನುವಾರುಗಳನ್ನು ಕರೆತಂದು ಪಂಜು ಹಚ್ಚಿ ಪೂಜೆ ಸಲ್ಲಿಸುತ್ತಾರೆ. ಜಾನುವಾರುಗಳಿಗೆ ಯಾವುದೇ ಕಾಯಿಲೆ ಬಂದರೂ ದೇವಿ ಗುಣ ಮಾಡುತ್ತಾಳೆ ಎಂಬ ನಂಬಿಕೆ ಜನರಲ್ಲಿದೆ. ಜಾನುವಾರುಗಳನ್ನು ಕರೆತಂದು ಪೂಜೆ ಸಲ್ಲಿಸುವುದು ಜಾತ್ರೆಯ ವಿಶೇಷವಾಗಿದೆ.
ಮಾಕನಪುರ ಗ್ರಾಮದ ಶಾಂತಮ್ಮ, ನಿಮ್ಮ ಸಂಬಂಧಿಕರು ದೇವಸ್ಥಾನದ ಸಮಿತಿ ಹತ್ರ ನಿಮ್ಮನ್ನು ಕಾಯ್ತಾ ಇದ್ದಾರೆ. ದಯಮಾಡಿ ಎಲ್ಲೇ ಇದ್ರು ಬರತಕ್ಕದ್ದು. ಮಾಕನಪುರ ಗ್ರಾಮದ ಶಾಂತಮ್ಮ, ನಿಮ್ಮ ಸಂಬಂಧಿಕರು ದೇವಸ್ಥಾನದ ಸಮಿತಿ ಹತ್ರ ನಿಮ್ಮನ್ನು ಕಾಯ್ತಾ ಇದ್ದಾರೆ. ದಯಮಾಡಿ ಎಲ್ಲಿದ್ರು ಬರತಕ್ಕದ್ದು. ಮಾಕನಪುರ ಗ್ರಾಮದ ಶಾಂತಮ್ಮ, ನಿಮ್ಮ ಸಂಬಂಧಿಕರು ದೇವಸ್ಥಾನದ ಸಮಿತಿಯ ನಿಮ್ಮ ಸಂಬಂಧಿಕರು ನಿಮ್ಮ ಗೋಪಾಲಪುರ ಗ್ರಾಮದ ಪಲ್ಲವಿ ಅವರು, ನಿಮ್ಮ ತಾಯಿ ಮಾದೇವಮ್ಮ ಅವರು ದೇವಸ್ಥಾನದ ಸಮಿತಿ ಹತ್ರ ನಿಮ್ಗ ಕಾಯ್ತಾ ಇದ್ದಾರೆ. ನಾವು ಬಂದು ಭೇಟಿಯಾಗತಕ್ಕದ್ದು. ಸುವರ್ಣಮ್ಮ ಮತ್ತು ಮಾದೇವಮ್ಮ ಅಂಗ್ಲ ಗ್ರಾಮದವರು, ನಿಮ್ಮ ಸಂಬಂಧಿಕರು ದೇವಸ್ಥಾನದ ಸಮಿತಿಯ ಮುಂಭಾಗ ಕಾಯ್ತಾ ಇದ್ದಾರೆ ನಿಮ್ಗಾಗಿ. ತಾವು ಬಂದು ಭೇಟಿ ಆಗತಕ್ಕದ್ದು. ಸುವರ್ಣಮ್ಮ, ಮಾದೇವಮ್ಮ, ಅಂಗ್ಲ.